Hi friends, welcome back to my YouTube channel. Friends, ಇವತ್ತು ನನ್ನ ಮಗಂದು ಅಬಕಾಸ್ ಕಾಂಪಿಟೇಷನ್ ಇತ್ತು. ಹಾಗಾಗಿ ಬೆಳಗ್ಗೆನೇ ಅವನನ್ನು ಬೇಗ ಎಬ್ಬಿಸಿ ಒಂದು ಸ್ವಲ್ಪ ಹೊತ್ತು ಓದ್ಕೊಳ್ಳಿ ಅಂತ ಎಬ್ಬಿಸಿದ್ದೆ ನೋಡಿ.
ಆ ಹಿಂಗೆ ಓದ್ಕೊಳ್ಳೋದು ಅಲ್ಲಮ್ಮು, ಹಿಂಗೆ ಓದ್ಕೊಳ್ಳೋದು ಬೆಡ್ಶೀಟ್ ಒಳಗೆ. ಈ ಇದ ಮೇಲೆ ಇದು.
ಹಾಗೆಯೇ ಅಲ್ಲಿಂದ ನನ್ನ ಮಗನೆಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಬಂದ್ಬಿಟ್ಟು ಇಲ್ಲಿ ಬಸ್ನ ಹತ್ತಿಸ್ತಾ ಇದ್ದೀವಿ. ಹಾಗೆ ನೆಕ್ಸ್ಟು ನಾವು ಇಲ್ಲಿ ನಮ್ಮ ಬ್ರದರ್ ಅವ್ರ ಮಗಳನ್ನು ಗಿಚ್ಚಿಗಿಲಿ ಜೂನಿಯರ್ ಆಡಿಷನ್ ಶೋಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರು ತುಂಬ ಸ್ವಲ್ಪ ಬ್ಯುಸಿ ಇದ್ದರು, ಹಾಗಾಗಿ ನಾವೇನೇ ಕರ್ಕೊಂಡು ಬಂದ್ವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಂಟ್ರೆನ್ಸ್ ಈ ಥರ ಇದೆ. ಒಳಗಡೆ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಅಲ್ಲಿಂದ ಹಿಡ್ದು ಮತ್ತೆ ಈ ಕಡೆ ಬ್ಯಾಕ್ ಸೈಡು ಇಲ್ಲಿವರೆಗೂ, ಇನ್ನೂ ಆ ಕಡೆ ಸೈಡೂ ಇದ್ದರು, ಅಷ್ಟು ಜನ ಇದ್ದರು. 5 ಗಂಟೆಗೇ ಬಂದು ನಿಂತಿರೋರು, 7:30 ಬಂದಿರೋರು, ತುಂಬ ಜನ ಇದ್ದರು. ನಾವು ಹೋದಾಗ 10:30 10:40 ಏನೋ ಆಗಿತ್ತು. ಆದರೂ ಸಿಕ್ಕಾಪಟ್ಟೆ ಜನ ಇದ್ದರು. ಇವರು ಯಾವ ಥರ ಅಂದರೆ ಮೊದಲೇ ನೀಟಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ ಅನಿಸುತ್ತೆ. ಹಾಗಾಗಿ ಜನನೂ ಅಥವಾ ಜನ ಜಾಸ್ತಿನೇ ಇದ್ದರು ಅಥವಾ ಏನು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಜಗಳ ಸ್ಟಾರ್ಟ್ ಆಯಿತು. ಒಂದು ಮೈಕ್ ವ್ಯವಸ್ಥೆನೇ ಇರಲಿಲ್ಲ. ಹಾಗೆ ಕೌಂಟ್ರಸ್ಗಳ್ನು ಅಷ್ಟೇ ತುಂಬ ಒಂದು 3-4 ಆದ್ರೂ ಅಟ್ಲೀಸ್ಟ್ ಕೌಂಟ್ರುಗಳು ಮಾಡ್ಕೊಂಡಿದ್ರೆ ಅಪ್ಲಿಕೇಶನ್ ಫಾರ್ಮ್ಗಳನ್ನ ಕೊಡೋಕ್ಕೆ ಚೆನ್ನಾಗಿರೋದು. ಅದಾದ ನಂತರ ನಾವು ಈ ಕಡೆ ಸೈಡ್ ಬಂದ್ವಿ. ಇಲ್ಲಿ ಕೊಡ್ತಿದ್ದಾರೆ ಅಂತೇಳಿ ಕೆಲವರು ಅಲ್ಲಿ ತಗೊಂಡ್ಬಿಟ್ಟು ಫಾರ್ಮ್ಗಳನ್ನ ಈ ಕಡೆ ಸೈಡ್ ಬಂದರು. ಫ್ರೆಂಡ್ಸ್, ನಮ್ಮ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆಯೋ ಅಥವಾ ಈಗ ಕಾಂಪಿಟೇಷನ್ ಬೇರೆ, ತುಂಬ ಕಾಂಪಿಟೇಷನ್ ಇದೆ. ಎಲ್ಲೇ ಹೋಗಲಿ, ಯಾವುದೇ ಒಂದು ಕ್ಷೇತ್ರದಲ್ಲೇ ಆದ್ರೂ ತುಂಬ ಕಾಂಪಿಟೇಷನ್ ಇದೆ. ಹಾಗಾಗಿ ತುಂಬ ಜನಸಂಖ್ಯೆನೂ ಜಾಸ್ತಿ ಇದ್ದಾರೆ. ಹಾಗೆಯೇ ಯಾವುದೇ ಒಂದು ಪ್ಲೇಸಿಗೆ ಹೋಗಲಿ, ಒಂದು ರೈಲ್ವೆ ಸ್ಟೇಷನ್ ಆಗಲಿ, ಒಂದು ದೇವಸ್ಥಾನ ಆಗಲಿ, ಎಲ್ಲಿ ನೋಡಿದರೂ ಜನನೇ. ಕೊನೆಗೂ ಹೆಂಗೋ ಮಾಡಿಬಿಟ್ಟು ಅಪ್ಲಿಕೇಶನ್ ಫಾರ್ಮ್ ನಮ್ಗೆ ಸಿಕ್ತು, ಫಿಲ್ ಮಾಡಿಬಿಟ್ಟು ಕೊಟ್ಬಿಟ್ಟು ಬಂದ್ವಿ.
ಈ ಥರ ಮನೆ ಥರ ಚಿನ್ನಿ, ನಾವಲ್ಲಿ ಸೀರಿಯಲೆಲ್ಲ ನೋಡ್ತೀವಲ್ಲ, ನೋಡಿಲಿ ಈ ಥರ ಸುಮ್ಮನೆ ಮನೆ ಅದು ಅವರೇನೆ ಕ್ರಿಯೇಟ್ ಮಾಡಿರ್ತಾರೆ. ಇವೆಲ್ಲ ನಿಜವಾದ ಗೋಡೆ ಅಲ್ಲ ಚಿನ್ನಿ, ವುಡ್ಡು ಇದು, ವುಡ್ಡಲ್ಲಿ ಮಾಡಿರೋದು ಇವೆಲ್ಲ ಮನೆಗಳು.
ಎಷ್ಟು ಅಲ್ಲಿ ಕಾಣಿಸುತ್ತೆ ನೋಡು ಚಿನಿ,
ಹಾಂ,
ಎಲ್ಲ ಇದು ಕಂಬಿಗಳು.
ವುಡ್. ಹಾಂ, ಸುಮ್ಮನೆ ಮನೆ ಥರ ಅಷ್ಟೇ.
ಮನೆ ಅಲ್ಲ, ಮನೆ ತರ.
ಮನೆ ಥರ.
ಹಿಂಗಂದ್ರೆ ನೋಡಿ, ಹಿಂಗ ಪಣ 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 ಅಂತ.
ವುಡ್ಡಿಂದು.
ಹೊಡೆದಿಸ್ಕೊಂಡು ಬಿದ್ದೋಗುತ್ತಾ?
ಫ್ರೆಂಡ್ಸ್, ಯಾರೆಲ್ಲ ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದೀರಾ, ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.